Hi hello viewers, welcome to my channel Samaa Foods. ನಾನಿವತ್ತು ಎಷ್ಟೇ ಚೆನ್ನಾಗಿ ಆಲೂ ಪರೋಟ ಮಾಡಿದ್ರೂ ಕೂಡ ಆಲೂ ಪರೋಟ ಚೆನ್ನಾಗಿ ಬರ್ತಾ ಇಲ್ಲ ಅನ್ನೋಂಥವ್ರಿಗೆ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಆಲೂ ಪರೋಟನ ಮಾಡೋದು ತುಂಬಾ ಸುಲಭ ಆದರೂ ಕೂಡ ಕೆಲವರು ಸ್ಟಫಿಂಗ್ ಅಂಟ್ಕೊಂಡು ಆಲೂ ಪರೋಟ ಕಿತ್ತೋಗ್ಬಿಡುತ್ತೆ, ನೀಟಾಗಿ ಬರೋದೇ ಇಲ್ಲ, ಹರಿದೋಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದಕ್ಕಾಗಿ ತುಂಬಾ ಸುಲಭವಾಗಿ ಯಾರು ಬೇಕಾದರೂ ಆಲೂ ಪರೋಟನ ಪರ್ಫೆಕ್ಟಾಗಿ ಮಾಡೋ ಥರದ ಒಂದು ಟ್ರಿಕ್ಸ್ನ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ನೋಡಿದ್ರೆ ಯಾರು ಬೇಕಾದರೂ ಆಲೂ ಪರೋಟನ ಪರ್ಫೆಕ್ಟಾಗಿ ಮಾಡ್ಬೋದು. ಹಾಗಿದ್ರೆ ಬನ್ನಿ, ತುಂಬಾ ಸುಲಭವಾಗಿ ಆಲೂ ಪರೋಟನ ಮಾಡುವಂತಹ ಆ ಟ್ರಿಕ್ಸ್ ಏನಂತ ನೋಡೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನ ತೊಗೊಂಡಿದ್ದೀನಿ ಹಿಟ್ಟನ್ನ ಕಲಸೋದಕ್ಕೆ. ಒಂದೂವರೆ ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನು ಬಳಸ್ತಾ ಇದ್ದೀನಿ. ನಾನಿಲ್ಲಿ ಬಳಸ್ತಾ ಇರೋಂತಹ ಗೋಧಿ ಹಿಟ್ಟು ರೆಡಿಮೇಡ್ ಗೋಧಿ ಹಿಟ್ಟಲ್ಲ, ಗೋಧಿನ ತಗೊಂಡು ಆಮೇಲೆ ಅದನ್ನು ಮಿಲ್ಲಲ್ಲಿ ಹಿಟ್ಟು ಮಾಡಿಸಿರೋವಂಥದ್ದು. ರೆಡಿಮೇಡ್ ಹಿಟ್ಟಿಗೂ ನಾವೇ ಗೋಧಿನ ತಗೊಂಡು ಹಿಟ್ಟು ಮಾಡಿಸಿರೋಂತಹ ಗೋಧಿ ಹಿಟ್ಟಿಗೂ ತುಂಬಾ ಸಾಫ್ಟಲ್ಲಿ ವ್ಯತ್ಯಾಸ ಬರುತ್ತೆ ಚಪಾತಿ ಅಥವಾ ಪರೋಟ. ಅದಕ್ಕಾಗಿ ನಾನು ಹೇಳೋದೇನೆಂದರೆ, ರೆಡಿಮೇಡ್ ಹಿಟ್ಟಿನ ಬದಲು ಗೋಧಿಯನ್ನೇ ತಗೊಂಡು ಹಿಟ್ಟು ಮಾಡಿಸಿ, ತುಂಬ ಸಾಫ್ಟಾಗಿ ಬರುತ್ತೆ. ಆನಂತರ ಒಂದು ಎರಡು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು ಒಂದು ಸ್ವಲ್ಪ ಉಪ್ಪನ್ನು ಸೇರಿಸಿ ಒಂದು ಸಲ ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಉಪ್ಪು ಎಣ್ಣೆ ಎಲ್ಲ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಬೆರೆತ ನಂತರ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಸೇರಿಸಿ ಚೆನ್ನಾಗಿ ಹಿಟ್ಟನ್ನು ಕಲಸ್ಕೊಳ್ತೀನಿ. ಬೇಕಾದಾಗ ಮಧ್ಯ ಮಧ್ಯ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಹಿಟ್ಟನ್ನು ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟಾಗಿ ಕಲಿಸ್ಕೋಬೇಕು. ಜಾಸ್ತಿ ಬೇಡ, ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಸಾಫ್ಟ್ ಆದರೆ ಸಾಕು. ಮೇಲ್ಗಡೆ ಮತ್ತೊಂದು ಸ್ವಲ್ಪ ಎಣ್ಣೆನ ಹಾಕಿ ಮತ್ತೊಂದು ಸಲ ಹಿಟ್ಟನ್ನು ಚೆನ್ನಾಗಿ ಕಲಸಿ ಎಲ್ಲ ಕಡೆ ಎಣ್ಣೆನ ಸ್ಪ್ರೆಡ್ ಮಾಡಿ ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಒಂದು ಹತ್ತು ನಿಮಿಷ ನೆನೆಯೋದಕ್ಕೆ ಬಿಟ್ಬಿಡ್ತೀನಿ. ಆನಂತರ ಒಂದು ಕುಟಾಣಿನ ತಗೊಂಡು ಅದಕ್ಕೆ ಒಂದು ಹಸಿಮೆಣಸು, ಮೂರು ಬೆಳ್ಳುಳ್ಳಿ ಎಸಳು, ಒಂದು ಇಂಚಷ್ಟು ಶುಂಠಿನ ಸೇರಿಸ್ತಾ ಇದ್ದೀನಿ. ಜೊತೆಗೆ ಒಂದು ಸ್ವಲ್ಪನೇ ಕಲ್ಲುಪ್ಪು. ಕಲ್ಲುಪ್ಪು ಸೇರಿಸೋದ್ರಿಂದ ಈ ಮಸಾಲೆ ಎಲ್ಲ ಬೇಗ ನುಣ್ಣಗಾಗುತ್ತೆ. ಒಂದು ಅರ್ಧ ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪನೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ಚೆನ್ನಾಗಿ ಕಲ್ಲಲ್ಲಿ ಇದನ್ನು ಜಜ್ಜಿ ಪೇಸ್ಟ್ ಮಾಡ್ತೀನಿ. ಇವಾಗ ನೋಡಿ, ಈ ಥರ ನೈಸಾಗಿ ಜಜ್ಜಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸೈಡ್ಗೆ ಎತ್ತಿಟ್ಕೊಂಡು ಬೇಯಿಸಿರೋಂತಹ ಆಲೂಗಡ್ಡೆನ ತಗೊಂಡಿದ್ದೀನಿ. ಆಲೂ ಪರೋಟ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಇದು ಮೇನ್ ಸ್ಟೆಪ್ ಅಂತ ಹೇಳ್ಬೋದು. ಆಲೂಗಡ್ಡೆನ ಯಾವುದೇ ಕಾರಣಕ್ಕೂ ಕಟ್ ಮಾಡಿ ಬೇಯಿಸೋಕೆ ಹೋಗಬೇಡಿ. ಕಟ್ ಮಾಡಿ ಬೇಯಿಸಿದಾಗ ಅದ್ರ ಒಳಗಡೆ ನೀರು ತುಂಬಿಕೊಂಡು ಅಂಟಂಟಾಗ್ಬಿಡುತ್ತೆ ಹೂರಣ.
ಜೊತೆಗೆ ನೀರು ನೀರಾಗೂ ಆಗಿಬಿಡುತ್ತೆ. ಹಾಗಾಗಿ ಹೂರಣ ಗಟ್ಟಿಯಾಗಿದ್ದಷ್ಟು ಹೋಳಿಗೆ ಅಥವಾ ಪರೋಟ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅದ್ರ ಮೇಲ್ಗಡೆ ಇರುವಂತಹ ಸಿಪ್ಪೆನ ತೆಗೆದು ನೀಟಾಗಿ ಇದನ್ನೆಲ್ಲನೂ ಮ್ಯಾಶ್ ಮಾಡ್ಕೊಳ್ತೀನಿ. ನೋಡ್ತಾ ಇರ್ಬೋದು, ಇನ್ನೂ ಆಲೂಗಡ್ಡೆ ತುಂಬ ಬಿಸಿಯಾಗಿತ್ತು, ಅದಕ್ಕೆ ನಾನು ಚಾಕುನ ಬಳಸ್ಕೊಂಡು ಆಲೂಗಡ್ಡೆ ಸಿಪ್ಪೆನ ತೆಗೆದೆ. ಕೆಲವೊಂದು ಸಲ ನಾವು ಆಲೂಗಡ್ಡೆನ ಬೇಯಿಸೋಕ್ಕಿಟ್ಟಾಗ ಗ್ಯಾಸ್ನ ಆಫ್ ಮಾಡಿ ತುಂಬ ಹೊತ್ತು ಹಾಗೆ ಬಿಟ್ಬಿಡ್ತೀವಿ. ಆ ಥರ ಮಾಡೋದ್ರಿಂದ ಆಲೂಗಡ್ಡೆ ಎಲ್ಲ ತುಂಬ ಸಾಫ್ಟಾಗಿ ಬೆಂದು ಅಂದರೆ ಬಾಯಿ ಬಿಟ್ಟಂಗಾಗಿ ಅದರೊಳಗಡೆ ನೀರು ತುಂಬ್ಕೊಂಡ್ಬಿಡುತ್ತೆ. ಆ ಥರ ಆದರೂ ಕೂಡ ಹೂರಣ ನೀರಾಗುತ್ತೆ. ಈಗ ಮ್ಯಾಶ್ ಮಾಡಿರುವಂತಹ ಆಲೂಗಡ್ಡೆನ ಒಂದು ಬೌಲ್ಗೆ ಸೇರಿಸಿ ಒಂದು ಚಮಚ ಆಗುವಷ್ಟು ಧನಿಯಾ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ಮುಕ್ಕಾಲು ಚಮಚ ಆಗುವಷ್ಟು ಅಚ್ಕಾರದ ಪುಡಿ, ಆಗಲೇ ನಾವು ಹಸಿಮೆಣಸನ್ನು ಬಳಸಿದ್ವಲ್ವ, ಹಾಗಾಗಿ ಒಂದು ಕಾಲು ಚಮಚ ಆಗುವಷ್ಟು ಹೋಮ್ ಮೇಡ್ ಗರಂ ಮಸಾಲ. ನಾನು ಗರಂ ಮಸಾಲಾನ ಮನೆಯಲ್ಲೇ ಮಾಡ್ಕೊಂಡಿರ್ತೀನಿ, ಅದು ತುಂಬ ಸ್ಟ್ರಾಂಗಾಗಿರುತ್ತೆ, ಹಾಗಾಗಿ ಸ್ವಲ್ಪನೇ ಸೇರಿಸ್ತಾ ಇದ್ದೀನಿ. ಒಂದು ಚಮಚ ಆಗುವಷ್ಟು ಡ್ರೈ ಮ್ಯಾಂಗೋ ಪೌಡರು, ಅರ್ಧ ಚಮಚ ಆಗುವಷ್ಟು ಜೀರಿಗೆ ಪುಡಿ, ಒಂದು ಚಮಚ ಆಗುವಷ್ಟು ಕಸೂರಿ ಮೇಥಿನ ಕೈಯಲ್ಲಿ ತಿಕ್ಕಿ ಸೇರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯ್ದು ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ ಅಚ್ಕಾರದ ಪುಡಿನ ನೋಡ್ಕೊಂಡು ಸೇರಿಸಿ. ಜೊತೆಗೆ ಒಂದು ಸ್ವಲ್ಪ ಪುದೀನ ಸೊಪ್ಪನ್ನು ಸಹ ಸೇರಿಸ್ತಾ ಇದ್ದೀನಿ. ಪುದೀನ ಸೊಪ್ಪನ್ನು ಕೈಯಲ್ಲಿ ಈ ಥರ ಮುರಿದ್ಬಿಟ್ಟು ಸೇರಿಸಿದ್ರೆ ತುಂಬ ಚೆನ್ನಾಗಿ ಘಮ ಬಿಟ್ಕೊಳ್ಳುತ್ತೆ. ಪುದೀನ ಸೊಪ್ಪು ಆಲೂ ಪರೋಟದಲ್ಲಿ ಒಂದೊಳ್ಳೆ ಟೇಸ್ಟ್ ಕೊಡುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಗೊತ್ತಾಗತ್ತೆ. ಆನಂತರ ನಾನು ಹಸಿಮೆಣಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಪೇಸ್ಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಒಂದು ಚಮಚ ಸೇರಿಸ್ತಾ ಇದ್ದೀನಿ. ನಾನು ಎಷ್ಟು ಮಾಡಿದ್ನೋ ಅಷ್ಟನ್ನು ಕೂಡ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ನಾವು ಮಸಾಲೆಗೂ ಸೇರಿಸಿದ್ವಿ, ಹಾಗಾಗಿ ಸ್ವಲ್ಪ ನೋಡಿಕೊಂಡೇ ಉಪ್ಪನ್ನು ಬಳಸಿ. ಒಂದು ಅರ್ಧ ಚಮಚ ಆಗುವಷ್ಟು ಅಜ್ವೈನ್ನ ಕೈಯಲ್ಲಿ ತಿಕ್ಕಿ ಸೇರಿಸ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಆಗುವಷ್ಟು ಅಥವಾ ಕಾಲು ಚಮಚ ಅಂತಲೇ ಹೇಳ್ಬೋದು ಸೋಂಪು. ಸೋಂಪು ಹಾಕೋದ್ರಿಂದ ಆಲೂ ಪರೋಟ ತುಂಬ ಚೆನ್ನಾಗಿರುತ್ತೆ. ಸೋಂಪು ಹಾಕಿದ್ದೀವಿ ಅಂತಲೇ ಗೊತ್ತಾಗೋದಿಲ್ಲ. ಒಂದೇ ಒಂದು ಪರೋಟಕ್ಕೆ ಹಾಕಿ ನೋಡಿ ಸೋಂಪು, ಗೊತ್ತಾಗುತ್ತೆ. ಟೇಸ್ಟ್ ತುಂಬ ಚೆನ್ನಾಗಿ ಅನಿಸಿದ್ರೆ ಮಾತ್ರ ನೆಕ್ಸ್ಟ್ ಎಲ್ಲದಕ್ಕೂ ಸೋಂಪು ಹಾಕಿ, ಇಲ್ಲಾಂದರೆ ಬೇಡ. ನಾನು ಮುಂಚೆ ಸೋಂಪು ಹಾಕಿದ್ರೆ ಚೆನ್ನಾಗಿ ಬರೋದಿಲ್ಲ ಆಲೂ ಪರೋಟ, ಅದ್ರದ್ದು ಫ್ಲೇವರೇ ಒಂಥರ ಆಗುತ್ತೆ ಅಂದ್ಕೊಳ್ತಿರ್ತಿದ್ದೆ. ಬಟ್ ಆಮೇಲೆ ಒಂದು ಸಲ ನಾನು ಒಂದೇ ಒಂದು ಪರೋಟಕ್ಕಾಗೋಷ್ಟು ಹೂರ್ಣನ ತಗೊಂಡು ಅದಕ್ಕೆ ಸೋಂಪು ಹಾಕಿ ಆಲೂ ಪರೋಟ ಮಾಡಿ ತಿಂದಾಗ ಗೊತ್ತಾಯಿತು ಇದ್ರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಆವಾಗಿಂದ ಕಂಟಿನ್ಯೂ ಮಾಡಿದೆ. ಈಗ ಇದೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ ನಂತರ ಒಂದೇ ಒಂದು ಸ್ಪೂನ್ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಕುಕ್ಕಿಂಗ್ ಆಯಿಲ್ನ ಸೇರಿಸೋದ್ರಿಂದ ಒಳಗಡೆ ಚೆನ್ನಾಗಿ ಬೇಯುತ್ತೆ.
ಆಲೂ ಸ್ಟಫಿಂಗು. ಈಗ ಒಂದೇ ಒಂದು ಸಣ್ಣ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಈರುಳ್ಳಿನ ಲಾಸ್ಟಲ್ಲಿ ಹಾಕೋದ್ರಿಂದ ನೀರು ಬಿಡೋದಿಲ್ಲ, ಮುಂಚೆನೇ ಈರುಳ್ಳಿನ ಸೇರಿಸ್ಬಿಟ್ರೆ ಹೂರಣ ಎಲ್ಲ ನೀರು ನೀರಾಗಿಬಿಡುತ್ತೆ. ಇವಾಗ ನೋಡಿ, ಇದು ಪರ್ಫೆಕ್ಟಾಗಿ ಆಗಿದೆ. ಈಗ ಅದನ್ನು ಸೈಡ್ಗೆ ಎತ್ತಿಟ್ಕೊಂಡು ಹಿಟ್ಟನ್ನು ಕಲಸಿದ್ವಲ್ಲ ಅದನ್ನು ತಗೊಳ್ತಾ ಇದ್ದೀನಿ. ಹಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ಚೆನ್ನಾಗಿ ನೆಂದಿದೆ. ಈಗ ನಾನು ಇದನ್ನು ಮತ್ತೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡ ನಂತರ ನಮಗೆ ಪರೋಟಕ್ಕೆ ಯಾವ ಸೈಜಲ್ಲಿ ಹಿಟ್ಟು ಬೇಕು ಅಂತ ನೋಡಿಕೊಂಡು, ಪರೋಟ ದೊಡ್ಡದು ಬೇಕು ಅಂದರೆ ದೊಡ್ಡ ಹುರುಳಿನ ತಗೊಳ್ಳಿ, ಸಣ್ಣದು ಬೇಕು ಅಂದರೆ ಸಣ್ಣದನ್ನೇ ತಗೊಳ್ಳಿ. ನಾನಿಲ್ಲಿ ಒಂದು ಮೀಡಿಯಮ್ ಸೈಜ್ ಹಿಟ್ಟನ್ನು ತಗೊಂಡು ಅದಕ್ಕೆ ಗೋಧಿ ಹಿಟ್ಟನ್ನು ಹಚ್ಚಿ ಚೆನ್ನಾಗಿ ಲಟ್ಟಿಸ್ಕೊಳ್ತೀನಿ. ನೀವು ನಾರ್ಮಲಾಗಿ ಚಪಾತಿನ ಹೇಗೆ ಲಟ್ಟಿಸ್ಕೊಳ್ತೀರಾ ಅದೇ ಥರ ಲಟ್ಟಿಸ್ಕೊಳ್ಳಿ. ತುಂಬ ದಪ್ಪನೂ ಬೇಡ, ತುಂಬ ತೆಳುವಾಗೂ ಬೇಡ, ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡು ತಗೊಳ್ಳಿ. ಯಾರಿಗೆ ನಾರ್ಮಲಾಗಿ ಸ್ಟಫಿಂಗ್ನ ಫಿಲ್ ಮಾಡಿ ಆಲೂ ಪರೋಟ ಮಾಡೋಕ್ಕೆ ಬರಲ್ವೋ ಅವರು ಈ ಥರ ಮಾಡ್ಕೊಳ್ಳಿ. ಈಗ ಚಪಾತಿ ಥರ ದೊಡ್ಡದಾಗಿ ಲಟ್ಟಿಸ್ಕೊಂಡ ನಂತರ ಒಂದು ಮೀಡಿಯಮ್ ಸೈಜಲ್ಲಿ ಉಂಡೆ ಮಾಡಿಕೊಂಡು ಆಲೂ ಸ್ಟಫಿಂಗ್ನ ತಗೊಂಡು ಅದ್ರ ಮೇಲಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡಬೇಕು ಕೈಯಲ್ಲಿ. ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಥರ ನೋಡಿ, ಈ ಥರ ಸ್ಪ್ರೆಡ್ ಮಾಡಿದ ನಂತರ ಮತ್ತೊಂದು ಚಪಾತಿನ ಲಟ್ಟಿಸಿ ಇಟ್ಕೋಬೇಕು. ಅದನ್ನು ಅದ್ರ ಮೇಲೆ ಹಾಕಿ ನೀಟಾಗಿ ಅಂಟಿಸ್ಬೇಕು. ಅಂಟಿಸಿದ ನಂತರ ಒಂದು ಕರ್ಜಿಕಾಯಿ ಕಟರ್ ಅಥವಾ ಪಿಜ್ಜಾ ಕಟರ್ನ ತಗೊಂಡು ನೀಟಾಗಿ ಸುತ್ತ ಎಕ್ಸ್ಟ್ರಾ ಇರೋಂತಹ ಗೋಧಿ ಹಿಟ್ಟನ್ನು ತೆಗಿಬೇಕು. ಈ ಥರ ಮಾಡೋದ್ರಿಂದ ಯಾರಿಗೆ ಸಾಂಪ್ರದಾಯಿಕವಾಗಿ ಆಲೂ ಪರೋಟನ ಮಾಡೋಕ್ಕೆ ಬರಲ್ವೋ ಅವರು ಈ ಥರ ಸುಲಭವಾಗಿ ಮಾಡ್ಕೋಬಹುದು. ಪಿಜ್ಜಾ ಅಥವಾ ಕರ್ಜಿಕಾಯಿ ಕಟರ್ ಇಲ್ಲ ಅಂತಾದರೆ ಒಂದು ರೌಂಡ್ ಶೇಪಲ್ಲಿರುವಂತಹ ತಟ್ಟೆ ಅಥವಾ ಪ್ಲೇಟನ್ನು ಸಹ ನಾವು ಅದನ್ನು ತಗೊಂಡು ಕೂಡ ನಾವು ನೀಟಾಗಿ ಕಟ್ ಮಾಡ್ಕೋಬೋದು. ಈಗ ಇದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಮೊದಲೇ ನಾನು ಕಬ್ಬಣದ ಹಂಚನ್ನು ಬಿಸಿಯಾಗೋದಕ್ಕೆ ಇಟ್ಟಿದ್ದೆ, ಹಂಚು ಬಿಸಿಯಾಗಿದೆ. ಈಗ ಅದರ ಮೇಲೆ ನಾನು ಮಾಡ್ಕೊಂಡಿರುವಂತಹ ಆಲೂ ಪರೋಟನ ಹಾಕಿ ಚೆನ್ನಾಗಿ ಬೇಯಿಸ್ಕೊಳ್ತೀನಿ. ಸುತ್ತ ಇರುವಂತಹ ಮಾರ್ಕು ಬೇಡ ಅಂದರೆ ಅದನ್ನು ನೀಟಾಗಿ ಕೈಯಲ್ಲೇ ಬೇಯಿಸೋಕ್ಕೂ ಮುಂಚೆನೇ ಅಳಿಸ್ಬಿಡಿ. ಇವಾಗ ನೋಡಿ, ಆಲೂ ಪರೋಟನ ಎರಡೂ ಬದಿನಲ್ಲಿ ಚೆನ್ನಾಗಿ ಎಣ್ಣೆ ಸವರಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಉಬ್ಬಿ ಬರ್ತಾ ಇದೆ, ಪರ್ಫೆಕ್ಟಾಗಿ ಬಂದಿದೆ. ಯಾರ್ಯಾರಿಗೆಲ್ಲ ಆಲೂ ಪರೋಟ ಮಾಡಬೇಕು ಅಂತ ಇರುತ್ತೆ, ಆದರೆ ಎಷ್ಟೇ ಚೆನ್ನಾಗಿ ಪ್ರಯತ್ನ ಪಟ್ಟರೂ ಬರಲ್ಲ ಅಂತಿರುತ್ತೋ ಅಂಥವರು ಈ ವಿಧಾನನ ಟ್ರೈ ಮಾಡಿ. ಕೆಲವು ಸಲ ಮಕ್ಕಳು ತುಂಬ ಕೇಳ್ತಾ ಇರ್ತಾರೆ, ಮಕ್ಕಳಿಗೋಸ್ಕರನಾದರೂ ಆಲೂ ಪರೋಟನ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಥರ ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಚೆನ್ನಾಗಿ ಬರುತ್ತೆ.
ನಾನೀಗ ಒಂದು ಸಲ ನಾರ್ಮಲಾಗಿ ಆಲೂ ಪರೋಟಾನ ಹೇಗೆ ಮಾಡ್ತಾರಲ್ಲ ಅದನ್ನು ಸಹ ಒಂದು ಸಲ ತೋರಿಸ್ತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಹಿಟ್ಟನ್ನು ತಗೊಂಡು ಸುತ್ತ ತೆಳ್ಳಗೆ, ಮಧ್ಯದಲ್ಲಿ ಮಾತ್ರ ದಪ್ಪ ಇರೋ ಥರ ಲಟ್ಟಿಸ್ಕೋಬೇಕು. ಸುತ್ತ ತೆಳುವಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ಎರಡೂ ಬದಿಯಲ್ಲಿ ಆಲೂ ಪರೋಟ ಕರೆಕ್ಟಾಗಿ ಬರುತ್ತೆ. ಇಲ್ಲಾಂದರೆ ಒಂದು ಸೈಡು ತುಂಬ ದಪ್ಪ ದಪ್ಪ ಹಿಟ್ಟು ಉಳ್ಕೊಂಡ್ಬಿಡುತ್ತೆ, ಒಂದು ಸೈಡು ಫುಲ್ ತೆಳುವಾಗಿಬಿಡುತ್ತೆ. ಹಾಗಾಗಿ ಮಧ್ಯದಲ್ಲಿ ದಪ್ಪ ಇರೋ ಥರ, ಸುತ್ತ ತೆಳುವಾಗಿರೋ ಥರ ಲಟ್ಟಿಸ್ಕೊಂಡು ಎಕ್ಸ್ಟ್ರಾ ಹಿಟ್ಟೇನಾದರೂ ಇದ್ದರೆ ಅದನ್ನ ತೆಗೆದುಬಿಡಿ. ನೋಡಿ, ಈ ಥರ ನೀಟಾಗಿ ಶೇಪ್ ಕೊಟ್ಕೋಬೇಕು. ಆನಂತರ ಗೋಧಿ ಹಿಟ್ಟನ್ನು ಹೋಳಿಗೆ ಮಣೆ ಮೇಲೆ ಸವರಿ ಅದನ್ನು ಒಂದು ಸಲ ನೀಟಾಗಿ ರೌಂಡ್ ಶೇಪ್ ಬರೋ ಥರ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡು ನಿಧಾನಕ್ಕೆ ಲಟ್ಟಣಿಗೆಯಿಂದ ಲಟ್ಟಿಸ್ಕೊಂಡ್ರೆ ತುಂಬ ಸುಲಭವಾಗಿ ಆಲೂ ಪರೋಟ ರೆಡಿ ಆಗುತ್ತೆ. ನನಗೆ ಗೊತ್ತಿರೋ ಪ್ರಕಾರ ಆಲೂ ಪರೋಟ ಪರ್ಫೆಕ್ಟಾಗಿ ಬರಬೇಕು ಅಂದರೆ ಸ್ಟಫಿಂಗೇ ಮೂಲ ಕಾರಣ. ನಾವೇನು ಆ ಆಲೂದು ಹೂರಣ ಮಾಡ್ಕೊಳ್ತೀವಲ್ಲ ಅದು ಕರೆಕ್ಟಾಗಿ ಗಟ್ಟಿಯಾಗಿದ್ದರೆ ಹೇಗೆ ಮಾಡಿದ್ರೂ ಆಲೂ ಪರೋಟ ಚೆನ್ನಾಗಿ ಬರುತ್ತೆ. ಒಂದು ಚೂರದು ಅಂಟಂಟು ನೀರು ನೀರಾಗ್ಬಿಟ್ರೆ ಏನೇ ಪ್ರಯತ್ನ ಪಟ್ಟರೂ ಆಲೂ ಪರೋಟ ಚೆನ್ನಾಗಿ ಬರೋದಿಲ್ಲ. ಸೊ ನೀವು ಮೊದಲು ಕಾನ್ಸಂಟ್ರೇಷನ್ ಮಾಡಬೇಕಾಗಿರೋದು ಹೂರ್ಣನ ಕರೆಕ್ಟಾಗಿ ಮಾಡೋದ್ರ ಕಡೆಗೆ, ಗೊತ್ತಾಯ್ತಾ? ಇವಾಗ ನೋಡಿ ಉಬ್ಬಿದೆ, ಎಷ್ಟು ಸಾಫ್ಟಾಗಿದೆ ನೋಡಿ ಮೇಲ್ಗಡೆ ಲೇಯರು. ರೆಡಿಮೇಡ್ ಗೋಧಿ ಹಿಟ್ಟಲ್ಲಿ ಆಲೂ ಪರೋಟನ ಮಾಡಿದ್ರೆ ಇಷ್ಟು ಸಾಫ್ಟಾಗಿ ನನಗೆ ನಿಜವಾಗ್ಲೂ ಒಂದು ಸಲನೂ ಬಂದಿಲ್ಲ. ತುಂಬ ಅನಿವಾರ್ಯತೆ ಇದ್ದಾಗ ನಾನು ಕೂಡ ಒಂದೊಂದು ಸಲ ರೆಡಿಮೇಡ್ ಗೋಧಿ ಹಿಟ್ಟನ್ನು ತಂದು ಬಳಸಿದ್ದೀನಿ, ಆದರೆ ನಂಗೊಂಚೂರು ಇಷ್ಟ ಆಗಲ್ಲ. ಆಲೂ ಪರೋಟ ಜೊತೆಗೆ ಟೊಮೆಟೊ ಕೆಚಪ್ ನಾರ್ಮಲಾಗಿ ಎಲ್ಲರೂ ತಿಂತಾರೆ, ಚೆನ್ನಾಗಿರುತ್ತೆ. ಬಟ್ ನನಗೆ ಉಪ್ಪಿನಕಾಯಿ, ಮೊಸರು ಮತ್ತು ಶೇಂಗಾ ಚಟ್ನಿ ತುಂಬ ರುಚಿ ಅನಿಸುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸುಲಭವಾಗಿ ಆಲೂ ಪರೋಟ ಮಾಡ್ಬೋದು ಅಂತ. ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ, ಸ್ವಲ್ಪನಾದರೂ ಯೂಸ್ ಆಗಿದ್ದರೆ ಪ್ಲೀಸ್ ವಿಡಿಯೋನ ಲೈಕ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ.